ಸೊ ನೋಡಿ ಸ್ನೇಹಿತರೆ, ಕತ್ತಿ ಹೊಸಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ.
ಜಾಗದಲ್ಲಿದ್ದೀನಿ.
ಇದು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸೇರುತ್ತೆ. ಒಂದು ಸಂಘ, ಸಹಕಾರ ಸಂಘ ನಿಯಮ ಮಾಡೋಕ್ಕೆ ಎಷ್ಟು ಅನುದಾನಗಳು, ಯಾವ ರೀತಿ ಅನುದಾನಗಳು ಬಂದಿದೆ ಅಂತ ನೀವೇ ನೋಡಿ. 1, 2, 3, ಒಟ್ಟು 4 ಥರದ ಅನುದಾನಗಳು ಬಂದಿದೆ. ಇದನ್ನು ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಬರೀ ಒಂದು ಅನುದಾನ ಬಂದಿದೆ ಅಂತಲ್ಲ, ಅದನ್ನು ಹೊರತುಪಡಿಸಿಕೊಂಡ ಒಂದು ವಿಶೇಷವಾದ ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ಕೆಲವೊಂದು ಸಂದೇಶಗಳು ಈ ಕಟ್ಟಡದ ಮೇಲೆ ಬರೆದಿದ್ದಾರೆ. ಬನ್ನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಮೀಟ್ರ್ ಬೋರ್ಡು ಇದು ನಮ್ಮ ತೆರಿಗೆ ಹಣದ್ದು. ಈ ರೀತಿ ಮಾಡ್ಕೊಂಡಿದ್ದಾರೆ. ಬಟ್ ಅದನ್ನು ಸರಿಯಾದ ರೀತಿ ವ್ಯವಸ್ಥೆ ಮಾಡಿಕೊಂಡ್ರೆ ನೋಡಿ, ಸಿಂಪಲ್, ಹೇಗಿತ್ತು ಹೇಗಾಗೋಯ್ತು, ನಾವು ಜವಾಬ್ದಾರಿ ತಗೋಬೇಕಷ್ಟೆ. ಈ ಪದಗಳನ್ನ ನೀವು ಓದಿರೋ ಇಲ್ವೋ ಗೊತ್ತಿಲ್ಲ. ಮನುಷ್ಯನಲ್ಲಿ ಆಗ್ತಕ್ಕಂಥ ಯಾವ್ಯಾವ ರೀತಿ ದೇಹದಲ್ಲಿ ಆಗ್ತಕ್ಕಂಥ ಕೆಲವೊಂದು ಬದಲಾವಣೆಗಳ ಒಂದು ಚಿತ್ರಣ ಇಲ್ಲಿ ಬರೆದಿದ್ದಾರೆ, ಸಿಂಪಲ್ಲಾಗಿ ಬರೆದಿದ್ದಾರೆ. ತೋರಿಸ್ತೀನಿ ನೋಡಿ ಒಂದೊಂದು. ಅಧಾರಣೀಯ ವೇಗ, ಇದು ಸರಿಯಾಗಿ ಅರ್ಥ ಕೂಡ ನನಗೂ ಕೂಡ ಗೊತ್ತಿಲ್ಲ, ಆದರೂ ಕೂಡ ಅರ್ಥ ಗೊತ್ತಿದ್ದರೂ ಇದನ್ನು ಕಮೆಂಟ್ ಮಾಡಿ. ಒಂದೊಂದು ವಿಧವಾಗಿ ವಿಧವಾಗಿ ಬರೆದಿದ್ದಾರೆ, ಅದರ ಅರ್ಥಗಳನ್ನ ನಾವು ತಿಳ್ಕೊಬೇಕಷ್ಟೇ. ಮೂತ್ರವೇಗ, ಪುರುಷ ವೇಗ, ರೇತಸ್ ವೇಗ, ವಾತವೇಗ, ಸದಿರ್ವೇಗ, ಉದ್ಧಾರ ವೇಗ, ಇದು ಉದ್ಗಾರ ವೇಗ, ಕ್ಷಮತು ವೇಗ, ನಿಶ್ವಾಸ ವೇಗ, ನಿದ್ರಾವೇಗ, ಬಾಷ್ಪವೇಗ, ಪಿಪಾಸ ವೇಗ, ಕ್ಷುತುವೇಗ, ಜೃಂಭ ವೇಗ.
ಪಿಪಾಸ ವೇಗ.
ಇದು ಎಲ್ಲ ಒಂದು ಕಡೆ ಉಲ್ಲೇಖ ಇರುತ್ತೆ ನಮಗೆ, ಹಳೆ ಭಾಷೆ ಇರ್ಬೋದು, ಕನ್ನಡ ಭಾಷೆನೇ ಇರುತ್ತೆ. ಬಟ್ ಇಲ್ಲಿ ಹಳ್ಳಿನಲ್ಲಿ ಈ ಥರ ಕಾಣಿಸೋದು ತುಂಬ ವಿರಳ, ತುಂಬ ತುಂಬ ವಿರಳ. ಇದು ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಕೆಲವೊಂದು ಏನು ದಿನನಿತ್ಯ ಚಟುವಟಿಕೆಗಳಲ್ಲಿ ಇದು ಕೂಡ ಬಹುಮುಖ್ಯವಾಗಿರುತ್ತೆ. ಇದಾದ ನಂತರ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ಕೊಂಡ್ರೆ ಏನಾಗುತ್ತೆ ಅನ್ನೋಕ್ಕೆ ನೋಡಿ. ಇದು ಪಾಪ, ದಶವಿಧ ಪಾಪ. ಜಗಳ ಆಡೋದು, ಮೂಲಭೂತವಾಗಿ ಜಗಳ ಆಡ್ತಕ್ಕಂಥ ಅದು ಒಂದು ಪಾಪ ಅನ್ನೋ ಒಂದು ನಮಗೆ ಮನವರಿಕೆ ಮಾಡ್ಕೊಳಕ್ಕೆ ಈ ಚಿತ್ರಣ ತುಂಬ ಇದಾಗಿದೆ. ಜಗಳ ವೇಗ, ಕ್ರೌರ್ಯ, ಪರವಸ್ತು ಬಯಸೋದು ಅಂದರೆ ಬೇರೆ ವಸ್ತುಗಳನ್ನು ನಾವು ಬಯಸೋದು ಎಷ್ಟು ದೊಡ್ಡ ಪಾಪ. ಆಮೇಲೆ ಗಾಳಿ ಸುದ್ದಿ ಹರಡುವುದು, ನಾವು ಏನೋ ಚಾಡಿ ಹೇಳ್ತಾನೆ, ಇನ್ನೊಬ್ರು ಇನ್ನೂ ತಂದಾಕ್ತಾನೆ ಅನ್ನೋದು, ಇವೆಲ್ಲ ನಮ್ಮ ನಿಜ ಜೀವನದಲ್ಲಿ ನೋಡಿ. ಹಿಂಸೆ, ಪ್ರಾಣಿ ಹಿಂಸೆಗಳು ಮತ್ತೊಂದು ಮಾಡೋದು, ಕಳ್ಳತನ ಮಾಡೋದು ಕೂಡ ಪಾಪದಲ್ಲಿ ಒಂದು ದಶವಿಧವಾದ ಪಾಪದಲ್ಲಿ ಒಂದು. ಸುಳ್ಳು ಹೇಳುವುದು, ಆಮೇಲೆ ಎರಡು ಮುಖ, ನಾವು ಹೇಳ್ತೀವಲ್ಲ ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಅಂತ ಹೇಳ್ತಾರಲ್ಲ. ಆಮೇಲೆ ಕಹಿ ಮಾತು, ಬೇರೆಯವ್ರ ಬಗ್ಗೆ ಬಿಂಬಿಸೋದು ಇರ್ಬೋದು, ಪರಿಸ್ಥಿತಿಗೆ ಸಲ್ಲದ ಮಾತು, ಅಂದರೆ ಆ ಪರಿಸ್ಥಿತಿಗೆ ತಕ್ಕಂತೆ ಮಾತಾಡೋದು ಒಂದು ಇದೆಯಲ್ವಾ. ಹಾಗಾಗಿ ನಿಮಗೆ ಇದನ್ನು ನೋಡಿ ಏನು ಅನ್ಸುತ್ತೆ ವಿಜಯ್ ಸರ್?
ಸರ್, ಏನಂತಂದ್ರೆ ತುಂಬಾ ಜ್ಞಾನವುಳ್ಳಂತ ವಿಚಾರವನ್ನ ಇಲ್ಲಿ ಜನ ಹಂಚ್ಕೊಂಡಿದ್ದಾರೆ. ಅದು ಈ ಮುಖೇನ, ಅಂತಂದ್ರೆ ಒಂದು ಪುಟಾಣಿ ಡ್ರಾಯಿಂಗ್ ರೀತಿ ಮಾಡೋದ್ರ ಮುಖೇನ. ಈ ಕಾನ್ಸೆಪ್ಟ್ಗಳು, ಈ ಕನ್ನಡ ಪದಗಳೇ ಕೇಳಿಲ್ಲ. ಈ ಕನ್ನಡ ಪದಗಳು ನಮ್ಮ ಒಂದು ಏನಪ್ಪಾ ಗಮನಕ್ಕೆ ಬಂದಿದ್ದು ನನಗೆ ಒಳ್ಳೇದಾಯ್ತು. ಹೊಸ ಹೊಸ ಕನ್ನಡ ಪದಗಳು ಕಲೀಲಿಕ್ಕೆ ಅವಕಾಶ. ಈ ರೀತಿ ನಾವು ಗೋಡೆನ ಜ್ಞಾನದ ಹಂಚಿಕೆಗೆ ಯಾವ ರೀತಿ ಬಳಸ್ಕೊಳ್ಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ನಾವು ಈ ಉದಾಹರಣೆನ ಕಂಡುಕೊಂಡ್ರೆ, ಈ ಉದಾಹರಣೆನ ಪಾಲಿಸಕ್ಕೆ ಸಾಧ್ಯ ಆಯ್ತು ಅಂತಂದ್ರೆ ಬಹಳ ಒಳ್ಳೇದಾಗುತ್ತೆ. ಅನೇಕ ರೀತಿಯ ವಿಚಾರವನ್ನ ನಾವು ನಮ್ಮ ದಿನನಿತ್ಯದ ಉದ್ಧಾರಕ್ಕೆ ಅಂತಂದ್ರೆ ಜ್ಞಾನವನ್ನ ನಾವು ಯಾವ ರೀತಿ ಅಳವಡಿಸ್ಕೊಂಡ್ರೆ ನಮ್ಮ ಉದ್ಧಾರಕ್ಕೆ ಸಹಕಾರಿಯಾಗತ್ತೆ, ಅದಕ್ಕೆ ಇದೊಂದು ಮಾದರಿ. ಸೊ ಈ ರೀತಿ ನಾವು ನಮ್ಮ ಗೋಡೆಗಳನ್ನ ಒಂದು ಜ್ಞಾನದ ಹಂಚಿಕೆಯ ಮಾಧ್ಯಮವಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತಂದ್ರೆ ನಾವೆಲ್ಲರೂ ಕೂಡ ಜ್ಞಾನವಂತರಾಗ್ತೀವಿ, ವಿಚಾರವಂತರಾಗ್ತೀವಿ, ಪ್ರಜ್ಞಾವಂತರಾಗ್ತೀವಿ. ಆ ಕಾರ್ಯಕ್ಕೆ ಎಲ್ಲರೂ ಕೂಡ ಮುಂದಾಗೋಣ ಅನ್ನುವಂಥದ್ದ ಸೂಚನೆ ಈ ಒಂದು ಗೋಡೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಸೊ ಆ ಮನವರಿಕೆಯನ್ನು ನಾವು ತಗೊಂಡು ಪ್ರಜ್ಞಾವಂತರಾಗೋಣ, ಜ್ಞಾನವಂತರಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನೀವು ಹೇಳೋದು ಏನಂತ ಅಂತಂದರೆ, ಎಲ್ಲ ಗೋಡೆಗಳನ್ನ ಬೇಡದಿರೋ ಸ್ಟಿಕ್ಕರ್ಗಳನ್ನ ಹಾಕೋದು, ಮತ್ತೊಂದು ಇನ್ನೊಂದು ಮಗದೊಂದು ಹಾಕೋ ಬದಲು ಈ ರೀತಿ ಹಾಕಿದ್ರೆ ಮಕ್ಳಿಗೂ ಕೂಡ ಒಂದು ಅವೇರ್ನೆಸ್ ಬರುತ್ತೆ, ಜ್ಞಾನ ಬರುತ್ತೆ, ನಾವು ಕೂಡ ತಿಳ್ಕೊಬೋದು ಅನ್ನೋದು ನಿಮ್ಮ ಮಾತಿನ ಅರ್ಥ.
ಖಂಡಿತ ಹೌದು. ಏನಂತಂದ್ರೆ ಎಲ್ಲ ಕಡೆನೂ ಕೂಡ ತುಂಬಾ ಸಿಂಪಲ್ ಆಗಿ ಹಾಕಿದ್ದೇ ಹಾಕಿದ್ದು, ಎಷ್ಟೊಂದು ಗೋಡೆಗಳೆಲ್ಲ ಜ್ಞಾನದ ಹಂಚಿಕೆಗೆ ಬಳಕೆ ಆಗಿರೋಂಥದ್ದು ನಾವು ನೋಡಿರ್ತೀವಿ. ಆದ್ರೆ ಆ ಗೋಡೆಗಳಲ್ಲೆಲ್ಲ ತುಂಬಾ ಸರಳವಾಗಿ ಎಲ್ಲ ಕಡೆ ರಿಪೀಟ್ ರಿಪೀಟ್ ಆಗಿರುವಂಥದ್ದೇ ನಾವೆಲ್ಲ ಕಡೆ ಗಮನಿಸಿರ್ತೀವಿ. ಆದ್ರೆ ಇಲ್ಲಿ ನಾವಿವತ್ತು ಏನು ಈ ವಿಚಾರ ನೋಡಿದ್ವಿ, ಇವತ್ತಿನವರೆಗೂ ಈ ರೀತಿಯಾದಂಥ ಒಂದು ಏನೋ ಕಣ್ಮುಂದೆ ಎಲ್ಲೂ ಕಾಣಿಸಿಲ್ಲ.
ನಮ್ಮ ಕಣ್ಮುಂದೆ ಎಲ್ಲೂ ಕಾಣ್ತಿಲ್ಲ.
ಆ ಕಾರಣಕ್ಕೇನೆ ನಾವೊಂದು ವಿಡಿಯೋ ಮಾಡೋದ್ರ ಮುಖೇನ ಇದನ್ನ ಪ್ರಸಾರ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿರುವಂಥದ್ದು. ಸೊ ಹೊಸ ಹೊಸ ವಿಚಾರಗಳು, ನಾನಾ ರೀತಿಯಲ್ಲಿ ನಮಗೆ ಅನುಕೂಲವಾಗುವಂಥ ವಿಚಾರ, ಸಾವಿರಾರು ವಿಚಾರಗಳಿದೆ. ಆ ಸಾವಿರಾರು ವಿಚಾರವನ್ನ ಹಂಚ್ಕೊಳ್ಳೋದಕ್ಕೆ ನಾವು ಗೋಡೆಯನ್ನ ಮಾಧ್ಯಮವಾಗಿ ಬಳಸ್ಕೊಳ್ಬಹುದು ಅನ್ನೋಂಥದ್ದನ್ನ ತುಂಬಾ ಗಟ್ಟಿಯಾಗಿ ಮನವರಿಕೆ ಮಾಡ್ಕೊಡೋ ಪ್ರಯತ್ನ ಯಾರೋ ಪುಣ್ಯಾತ್ಮರು ಮಾಡಿದ್ದಾರೆ. ಆ ಪುಣ್ಯಾತ್ಮರು ಮಾಡಿರೋ ಕೆಲಸವನ್ನ ನಾವು ಶ್ಲಾಘಿಸೋಣ, ಅದನ್ನ ಅಭಿನಂದಿಸೋಣ, ಜೊತೆಗೆ ಆ ಮುಖೇನ ಕಲ್ತ್ಕೊಂಡು ನಾವು ಉದ್ಧಾರ ಆಗೋಣ.